ನಿಂಗಿಂತ ಅವಳು ನೋಡು ಅಂದೆ. ಹೇಳವ ಡ್ಯಾಡಿ ಫಿಂಗರ್ ಹೇಳವ. ಹ್ಞೂ ಹ್ಞೂ ಹ್ಞೂ.
ಆರು.
Daddy finger daddy finger where are you, here I am here I am how do you do ಅಂತ ಹೇಳ್ತಾ ಇರೋದು ಅವಳು. ಅವನ ಹತ್ರ ಕೇಳ್ಕೊಂಡು ಕೇಳ್ಕೊಂಡೆ ಕಲ್ತ್ಬಿಟ್ಟವಳೆ.
ಆರು.
ಇದೇಳು ಜಾನಿ ಜಾನಿ ಎಸ್ ಪಾಪ ಹೇಳು.
ಪಾಪಡಿಲ್ಲ.
ಜಾನಿ ಜಾನಿ.
ದಾನಿ ದಾನಿ.
ಹಾಂ.
ಎ ಪಾಪ.
ಜಾನಿ ಜಾನಿ.
ದಾನಿ ದಾನಿ.
ಹೇಳವ.
ರವ. ನಾಯಿ.
ಹಾಂ.
ನಾಯಿ.
ಹಾಂ.
ಚಿಟೇಟ.
ಹಾಂ. ಈಟಿಂಗ್ ಶುಗರ್ ಆಹಾ ಅಂತೆ ನೋಡಿ. ಅವನ ಹತ್ರ ಕೇಳ್ಕೊಂಡು ನಾನು ಏನು ಹೇಳ್ಕೊಟ್ಟಿಲ್ಲ, ಅವಳೇ ಕಲ್ತ್ಕೊಂಡ್ಬಿಟ್ಟವಳೆ. ಆಮೇಲೆ ಇನ್ನೇನೇನೋ ಮಾತಾಡೋದು. ಓಹೋ ಹೋ, ಅಮ್ಮ ನೋಡಿ ಅಮ್ಮ ನೋಡಿ ಅಂತನ್ನೋದು, ಡೋರ್ ಕ್ಲೋಸ್ ಮಾಡಿ ಅನ್ನೋದು ಎಲ್ಲ ಮಾತಾಡ್ತಾಳೆ. ಅವಳು ಮಾತಾಡುವಾಗ ನಂಗೆ ವಿಡಿಯೋ ಮಾಡೋಕ್ಕಾಗಿಲ್ಲ ಅಷ್ಟೆ.
ಟಾಟಾ ಡೋಡು ಅಮ್ಮ ಡೋಡ ಡಾರೆ ಇಯ ಇಯ ಹಾಡೋಡು.
ಹಾಂ ಹಾಂ ಹಾಂ. ಕಳ್ಳಿ ಕಳ್ಳ ಎಲ್ಲ ಹೇಳ್ತಾಳೆ. ನಾನು ಬೇಕು.
ನಾನು ಐ ಪಾಪ ಡಾಕರು.
ಸುಮ್ಮನಿರು. ಬೇಕು ನಮ್ಮ
ಓದೆ.
ಕೋತಿ ಅಲ್ಲ, ಬೇಕು. ಆನೆ.
ಆನೆ.
ಕೋಳಿ.
ನೋಡಿ.
ಬಾ.
ಪಾಪು ಗೋವಿಂದನು.
ಹೋಗು.
ಗೋವಿಂದನು ನೋಡು.
ಗೋಬಿ ಗೋಬಿ.
ನೋಡು.
ಅವಳು ನಾ ರಾಗು ಏನೇನು ಅಂತಾಳೆ ಎಲ್ಲ ಅಂತಾಳೆ.
ಏ ಪಾಪು ಗೋವಿಂದ. ಅವರು.
ಗೋವಿಂದ ಅಂತ ನಾ ಗೋವಿಂದ ಅಂತ ಅಂತ ಅನ್ಬಿಡವ.
ನೋಡೆ.
ಗೋವಿಂದ.
ಹಿಂಗಡೆ ಹಿಂಗಡೆ.